ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪ ಬಸವ ಕಲ್ಯಾಣ ಹಾಗೂ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ವತಿಯಿಂದ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಈ ಅಭಿನಂದನಾ ಪತ್ರ ಬಸವ ತತ್ವ ಅನುಯಾಯಿಗಳಾದ ನೀವು ಬಸವ ಜಯಂತಿ ಹದಿಮೂರನ ಮೇ ಎರಡ್ ಸಾವಿರದ ಹದಿಮೂರು ಪ್ರಥಮ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ನಿಮಗಿರುವ ಭಕ್ತಿ ಮತ್ತು ಗೌರವವನ್ನು ಜಗತ್ತಿಗೂ ತೋರಿಸಿದ್ದೀರಿ ಬಸವಾದಿ ಪ್ರಮಥರ ಶರಣರ ತತ್ವಾದರ್ಶಗಳ ಬಗ್ಗೆ ಅಪಾರ ಗೌರವ ಹೊಂದಿರುವ ತಾವು ಶ್ರೇಣಿ ರಹಿತ ವರ್ಗರಹಿತ ಸಮಾಜದ ನಿರ್ಮಾಣಕ್ಕೆ ಹಲವು ಯೋಜನೆಗಳನ್ನು ರೂಪಿಸಿದ್ದೀರಿ ಐದು ಗ್ಯಾರಂಟಿಗಳ ಯಶಸ್ವಿ ಅನುಷ್ಠಾನದ ಮೂಲಕ ಸ್ತ್ರೀ ಸಬಲೀಕರಣಕ್ಕೂ ಕಾರಣರಾಗಿದ್ದೀರಿ ಕಪಿಲಾ ನದಿಯ ತೀರದ ಪವಿತ್ರ ಪುಣ್ಯ ಕ್ಷೇತ್ರ ನಂಜನಗೂಡಿನ ಸಮೀಪದಲ್ಲೇ ಇರುವ ವರುಣ ಹುಬ್ಳಿಯ ಸಿದ್ದರಾಮನ ಹುಂಡಿಯ ರೈತ ಕುಟುಂಬದಲ್ಲಿ ಶ್ರೀ ಸಿದ್ದರಾಮೇಗೌಡ ಮತ್ತು ಶ್ರೀಮತಿ ಬೋರಮ್ಮ ದಂಪತಿಯ ಪುತ್ರರಾಗಿ ಜನಿಸಿದ ನೀವು ವಿಜ್ಞಾನ ಮತ್ತು ಕಾನೂನು ಪದವಿ ಪಡೆದು ಮೈಸೂರಿನ ವಿದ್ಯಾವರ್ಧಕ ಕಾನೂನು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ನೂರಾರು ಯುವಕರಿಗೆ ಕಾನೂನು ಪಾಠ ಮಾಡಿದ ತಾವು ಸ್ವಸಾಮರ್ಥ್ಯ ಮತ್ತು ಸಮಾಜ ಸೇವೆಯ ಮೂಲಕ ಜನಮನ ಗೆದ್ದಿದ್ದು ರಾಜಕೀಯ ರಂಗ ಪ್ರವೇಶಿಸಿ ಈ ನಾಡಿನ ಹೆಮ್ಮೆಯ ಜನನಾಯಕರಾಗಿ ಹೊರಹೊಮ್ಮಿದ್ದೀರಿ ರಾಜಕಾರಣ ಉದ್ಯೋಗವಲ್ಲ ಎಲ್ಲವನ್ನೂ ನಮಗೆ ಕೊಟ್ಟ ಸಮಾಜಕ್ಕೆ ಕಿಂಚಿತ್ ಕೊಡುಗೆ ನೀಡುವ ಸದಾವಕಾಶ ಎಂದು ತಿಳಿದು ಜನಸೇವೆ ಹರಸೇವೆ ಎಂದು ತಿಳಿದು ನೀವು ನಿಸ್ವಾರ್ಥವಾಗಿ ಜನಸೇವೆ ಮಾಡಿದ್ದಲ್ಲೇ ಮೈಸೂರು ಜಿಲ್ಲೆಯ ಜನತೆ ನಿಮ್ಮನ್ನು ಒಂಬತ್ತು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ ರಾಜಕೀಯ ರಂಗ ಪ್ರವೇಶಿಸಿ ಶಾಸಕರಾಗಿ ನಂತರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ವಿವಿಧ ಸರ್ಕಾರಗಳಲ್ಲಿ ಸಚಿವರಾಗಿ ಉಪ ಮುಖ್ಯಮಂತ್ರಿಯಾಗಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಈ ನಾಡಿನ ಸೇವೆ ಸಲ್ಲಿಸಿರುವ ನೀವು ಹಣಕಾಸು ಸಚಿವರಾಗಿ ಹದಿನೈದು ಬಾರಿ ಬಜೆಟ್ ಮಂಡಿಸಿ ಹೊಸ ಇತಿಹಾಸವನ್ನೇ ಬರೆದಿದ್ದೀರಿ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಗಳಾದಾಗ ಅನ್ನ ಭಾಗ್ಯ ಕ್ಷೀರಭಾರೆ ಮೈತ್ರಿ ಮನಸ್ವಿನಿ ಮೊದಲಾದ ಹಲವು ಯೋಜನೆಗಳ ಮೂಲಕ ರಾಜ್ಯದ ಜನರ ಭಾಗ್ಯವನ್ನೇ ಬದಲಿಸಿ ನೀವು ವಿದ್ಯಾಸಿರಿ ಯೋಜನೆ ಜಾರಿಗೆ ತಂದು ಗ್ರಾಮೀಣ ವಿದ್ಯಾರ್ಥಿಗಳ ಕನಸು ನನಸು ಮಾಡಿದ್ದೀರಿ ಸಾಮಾಜಿಕ ನ್ಯಾಯದ ಪರ ನೀವು ಬಸವಣ್ಣನವರ ಕಲ್ಪನೆ ಸಮ ಸಮಾಜದ ನಿರ್ಮಾಣ ಮಾಡಲು ರೈತರು ಬಡವರು ಕಾರ್ಮಿಕರು ವಂಚಿತರು ಶೋಷಿತರಿಗೆ ಹಲವಾರು ಯೋಜನೆಗಳನ್ನು ರೂಪಿಸಿ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದೀರಿ ಸಂಘಟನಾ ಶಕ್ತಿಯ ಮೂಲಕ ನಾಡಿನಾದ್ಯಂತ ಸಂಚರಿಸಿ ಜನಸಮೂಹವನ್ನು ಸೂಜಿಗಲಿನಂತೆ ಆಕರ್ಷಿಸಿದ್ದೀರಿ ಶ್ರೀ ಬಸವೇಶ್ವರರ ಭಾವಚಿತ್ರವನ್ನು ರಾಜ್ಯದ ಎಲ್ಲಾ ಶಾಲಾ ಕಾಲೇಜು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಹಾಕಬೇಕು ಎಂಬ ಆದೇಶ ಹೊರಡಿಸಿ ಬಿಜಾಪುರದ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಶರಣಿ ಅಕ್ಕಮಾದೇವಿ ಹೆಸರಿನಿಟ್ಟು ನಿಮಗಿರುವ ಭಕ್ತಿ ಗೌರವ ಪ್ರದರ್ಶಿಸಿದ್ದೀರಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ದಾವಣಗೆರೆಯಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಆಯೋಜಿಸಿದ್ದ ಇಪ್ಪತ್ನಾಲ್ಕನೇ ಮಹಾ ವಿಶ್ವಗುರು ಬಸವಣ್ಣನವರನ್ನು ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸುವಂತೆ ನಿರ್ಣಯ ಕೈಗೊಂಡ ಬಳಿಕ ಜನವರಿ ಎಂಟರಂದು ಲಿಂಗಾಯತ್ ಮತಾಧಿಪತಿಗಳಾದ ಒಕ್ಕೂಟ ಅಧ್ಯಕ್ಷರಾದ ಬಾಲ್ಕಿ ಹಿರೇಮಠದ ಪೂಜೆ ಶ್ರೀ ನಾಡೋಜ ಡಾಕ್ಟರ್ ಬಸುಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ವಿವಿಧ ಮಠಗಳ ಪೀಠಾಧಿಪತಿಗಳು ಹಾಗೂ ಶ್ರೀ ಈಶ್ವರ ಖಂಡ್ರೆ ಅವರು ಶ್ರೀ ಎಂಬಿ ಪಾಟೀಲ್ ಅವರು ಸೇರಿದಂತೆ ಸಚಿವರು ಸಾಹಿತಿಗಳನ್ನೊಳಗೊಂಡ ಸರ್ವ ಸಮುದಾಯದ ನಿಯೋಗ ತಮ್ಮನ್ನು ಭೇಟಿ ಮಾಡಿ ನೀಡಿದ ಮನವಿಗೆ ಮನ್ನಣೆ ನೀಡಿ ಮುಂದಿನ ಸಚಿವ ಸಂಪುಟದ ಸಭೆಯಲ್ಲಿಯೇ ಪ್ರಸ್ತಾವನೆ ಮಂಡಿಸಿ ವಿಶ್ವಗುರು ಬಸವಣ್ಣನವರನ್ನು ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ನಿಮ್ಮ ಬದ್ಧತೆ ವಿಶ್ವಾದ್ಯಂತ ನೆಲೆಸಿರುವ ಶರಣರ ಬಸವ ಭಕ್ತರ ಮನೆ ಗೆದ್ದಿದೆ ವಿಶ್ವಗುರು ಬಸವಣ್ಣನವರನ್ನು ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಅಧಿಕೃತವಾಗಿ ಘೋಷಣೆ ಮಾಡಿದ ನಿಮ್ಮನ್ನು ಬಸವಣ್ಣನವರ ಕರ್ಮಭೂಮಿ ಹಾಗೂ ಅನುಭವ ಮಂಟದ ಮೂಲಕ ಜಗತ್ತಿಗೆ ಸಂಸತ್ತಿನ ಪರಿಕಲ್ಪನೆ ಕಟ್ಟಿಕೊಟ್ಟ ಬಸವ ಕಲ್ಯಾಣದಲ್ಲಿ ಕೃತಜ್ಞತ ಕೃತಜ್ಞತಾ ಪೂರ್ವಕವಾಗಿ ಸತ್ಕರಿಸಿ ಈ ಅಭಿನಂದನಾ ಪತ್ರವನ್ನು ಹರಗುರು ಚರಮೂರ್ತಿಗಳ ಹಾಗೂ ಸಹಸ್ರಾರು ಅಭಿಮಾನಗಳ ಸಮ್ಮುಖದಲ್ಲಿ ಆತ್ಮಾಭಿಮಾನ ಪೂರ್ವಕವಾಗಿ ಸಮರ್ಪಿಸಲು ಹರ್ಷಿಸುತ್ತೇವೆ ಶರಣ ಡಾಕ್ಟರ್ ಶಾಮನೂ ಶಿವಶಂಕರಪ್ಪ ಅವರು ಶಾಸಕರು ಹಾಗೂ ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ನಾಡೋಜ ಡಾಕ್ಟರ್ ಶ್ರೀ ಬಸವಲಿಂಗ ಪಟ್ಟದೇವರು ಅಧ್ಯಕ್ಷರು ವಿಶ್ವ ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪ ಬಸವ ಕಲ್ಯಾಣ ಶರಣ ಈಶ್ವರ್ ಖಂಡ್ರೆ ಸಚಿವರು ಹಾಗೂ ಮಹಾಪ್ರಧಾನ ಕಾರ್ಯದರ್ಶಿ ಅಖಿಲ ಭಾರತ ಮಾಸಲ ಆತ್ಮೀಯ ಬಂಧುಗಳೇ ಇವತ್ತು ಈಗ ಆ ಕ್ಷಣ ಬಂದಿದೆ ಮಾನ್ಯ ಸಿದ್ರಾಮಯ್ಯ ಜಿ ಅವರಿಗೆ ಅಭಿನಂದನೆ ಮಾಡುವಂಥದ್ದು ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಸ್ಥಾನದಲ್ಲಿ ಎದ್ದು ನಿಂತು ಅವರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ ಎದ್ದು ನಿಂತು ಅಭಿನಂದನೆ ಸಲ್ಲಿಸಬೇಕು ರಾಜು ಚೊಬ್ರೆ ಅವರು ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿದ ತಮಗೆ ಬಸವಣ್ಣನವರ ಆಶೀರ್ವಾದವಾಗಲಿ ವಿಶ್ವಗುರು ಬಸವಣ್ಣನವರ ತಮ್ಮ ರಾಜಕೀಯ ಗುರುವೆಂದು ನಂಬಿ ಬಸವ ಅನುಯಾಯಿ ಯಾವ ತಮಗೆ ಧನ್ಯವಾದಗಳು ಅಭಿನಂದನೆಗಳು ನೂತನ ಅನುಭವ ಮಂಟಪ ನಿರ್ಮಾಣಕ್ಕೆ ನೀಲ ನಕ್ಷೆ ತಯಾರಿಸಿದ ತಮಗೆ ಅಭಿನಂದನೆಗಳು ವಿಜಯಪುರ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ಹೆಸರಿಟ್ಟ ತಮಗೆ ಅಭಿನಂದನೆಗಳು ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಿಸಿದ ತಮಗೆ ಅಭಿನಂದನೆಗಳು ಬಸವ ಜಯಂತಿ ದಿನದಂದು ಅಧಿಕಾರ ಸ್ವೀಕರಿಸಿದ ತಮಗೆ ಅಭಿನಂದನೆಗಳು ಲಿಂಗಾಯತರ ಸ್ವತಂತ್ರ ಧರ್ಮ ಮಾನ್ಯತೆ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿದ ತಮಗೆ ಅಭಿನಂದನೆಗಳು ಶರಣರ ಜಯಂತಿ ಉತ್ಸವಗಳು ಸರ್ಕಾರದಿಂದ ಆಚರಿಸಿದ ತಮಗೆ ಅಭಿನಂದನೆಗಳು ಬುದ್ಧ ಬಸವ ಅಂಬೇಡ್ಕರ್ ತತ್ವ ನಂಬಿದ ತಮಗೆ ಜೀವಪರ ಜನಪರ ಸರ್ಕಾರ ನಡೆಸುತ್ತಿರುವ ತಮಗೆ ನುಡಿದಂತೆ ನಡೆಯುವ ತಮಗೆ ಅಭಿನಂದನೆಗಳು ಬಸವೇಶನೇ ಬಸವರಾಜನೆ ಬಸವಣ್ಣನೆ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರ ಈಶ್ವರ ಬಸವ ಪ್ರಮಥಾದಿ ದೇವ ರಕ್ಷಿಸೋ ಬಸವ ರಕ್ಷಿಸೋ ಬಸವ ರಕ್ಷಿಸೋ ಅಭಿನಂದನೆಗಳು ಸ್ವಕ್ಷೇತ್ರ ವಿಮುಕ್ತ ಕ್ಷೇತ್ರ ಬಸವ ಕಲ್ಯಾಣದಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶರಣೋ ಶರಣಾರ್ಥಿ ಕಲ್ಯಾಣ ನಾಡಿನ ಸಮಸ್ತ ಶರಣ ತಂಡಿತಗಳೇ ಒಮ್ಮ ಕೈ ಎತ್ತಿ ಎಲ್ಲ ಚಪ್ಪಾಳೆ ತಡಬೇಕು ನಮ್ಮ ಹೆಮ್ಮೆಯ ಕನ್ನಡದ ಕರ್ನಾಟಕದ ದೊರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಿಮ್ಮ ಪ್ರೀತಿ ನಿಮ್ಮ ಅಭಿಮಾನ ಸಾಕ್ಷಿ ಆಯಿತು ಇವತ್ತು ವೇದಿಕೆ ಕನ್ನಡ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಗಳಿಗೆ ಬಸವ ಕಲ್ಯಾಣದಲ್ಲಿ ಇಷ್ಟೆಲ್ಲ ಅಭಿನಂದ ಗೌರವ ಸಾಕ್ತಾ ಇದೆ ಎಲ್ಲ ಮಠಾಧೀಶರು ಪೂಜ್ಯರು ಕೂಡ ಪ್ರೀತಿಯಿಂದ ಹರಸಿ ಹಾರಿಸಿ ಪ್ರೀತಿಸಿ ಗೌರವದ ಸತ್ಕಾರ ಮಾಡಿದಾಯ್ತು ಈ ಅಭಿನಂದನಕ್ಕೆ ಮತ್ತೊಮ್ಮೆ ಪ್ರೀತಿಯ ಭಕ್ತಿಯ ಶರಣು ಶರಣಾರ್ಥಿಗಳು ಈಗ ಅಭಿನಂದನ ನುಡಿಯನ್ನು ಸಾಧನಪಡಿಸ್ತಾ ಇದ್ರೆ ಹೆಮ್ಮೆಯ ನಾಡಿನ ಚಿಂತಕರು ಶರಣ ಸಾಹಿತಿಗಳು ಅನುಭಾವಿಗಳು ಶರಣ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರೂ ಆಗಿರುವ ನಮ್ಮ ಡಾಕ್ಟರ್ ಗೌರವ್ ಚಂದಬಸಪ್ಪನವರಿಂದ ಅಭಿನಂದ ನೋಡಿ ಸ್ವಲ್ಪ ಈಗ ಓನ್ಲಿ ಗುರುಗಳು ಕೂಡಿ ಒಂದು ಸ್ಫೋಟ ತೆಕ್ಕೋತಾರೆ ಓನ್ಲಿ ಮಠಾಧೀಶರು ಅಷ್ಟೇ ದಯವಿಟ್ಟು ಸ್ವಲ್ಪ ಮಲವ್ರೆ ಸ್ವಲ್ಪ ಹಿಂದಾಗ್ರಿ ಓನ್ಲಿ ಗುರುಗಳು ಮಾತ್ರ ಗುರುಗಳು ತೆಕ್ಕೋಲಿ ಓನ್ಲಿ ಮಠಾಧೀಶರು ಬುಳ್ಳವ್ರೆ ಬರೀ ಕಡೆ ಏ ನೀವೆಲ್ಲ ಬರಪ್ಪ ಆ ಕಡೆ ಬರ್ರಿ ಹಲೋ ಅಪ್ಪರೆ ಓನ್ಲಿ ಗುರುಗಳು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಮತ ಸ್ವಲ್ಪ ಹಗಲಾಗ್ರೆ ಪ್ರತಿ ಸಡಗರ ಸಂಭ್ರಮದ ಮೂಲಕವಾಗಿ ಬಸವ ಕಲ್ಯಾಣದಲ್ಲಿ ಇತಿಹಾಸಕ್ಕೆ ಸಾಕ್ಷಿಯಾಗಿದೆ ಇವತ್ತಿನ ವೇದಿಕೆ ಮಾನ್ಯ ಕನ್ನಡದ ದೊರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲ ಮಠಾಧೀಶರು ಈಗಾಗಲೇ ಪೂಜ್ಯ ಹಾರಕೊಡದ ಶ್ರೀಮಠದ ಪೀಠಾಧಿಪತಿಗಳು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮಹಾ ಜಗದ್ಗುರುಗಳು ಮಾತೆ ಗಂಗಾದೇವಿ ಮಾತಾಜಿಯವರು ಹಾಗೂ ಉಸೂರಿನ ಪರಮ ಪೂಜ್ಯರು ರಾಜೇಶ್ವರದ ಪೂಜ್ಯರು ತಡೋಳದ ಪೂಜ್ಯರು ಹಲಬುರ್ಗದ ಪೂಜ್ಯರು ಎಲ್ಲ ಪರಮ ಪೂಜ್ಯರು ಈಗ ದಯವಿಟ್ಟು ಸನ್ಮಾನ ಆಮೇಲೆ ಮಾಡ್ರಿ ಈಗ ಅಭಿನಂದನೆ ನೋಡಿ ಆಮೇಲೆ ಈಗ ಎಲ್ಲ ಮಠಾಧೀಶರು ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರೀತಿಯಿಂದ ಗೌರವದ ಸತ್ಕಾರ ಮತ್ತು ಸದ್ವಾನ್ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಮಾಜಿ ಸಚಿವರು ಜೊತೆಗೆ ಎಂಎಲ್ ಸಿ ಅವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಎಂ ಎಲ್ ಸಿ ಅವರು ಭೀಮರಾವ್ ಪಾಟೀಲ್ ಎಂ ಎಲ್ ಸಿ ಅವರು ಜೊತೆಗೆ ಅಭಿಷೇಕ್ ಪಾಟೀಲ್ ಅವರು ಡಿಸಿ ಬ್ಯಾಂಕ್ ಉಪಾಧ್ಯಕ್ಷರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವದ ಸತ್ಕಾರ ಮಾಡ್ತಾ ಇದಾರೆ ಆಯ್ತು ಆರ್ದ್ ತಮ್ಮ ಜಾಗದಲ್ಲಿ ಕೂತ್ಕೊಳ್ಳಿ ಕುತ್ಕೊಳ್ಳಿ ಅಲ್ಲಿ ಬೇಕಾದ್ರೆ ಸನ್ಮಾನ ಮಾಡ್ಲಿಕ್ಕೆ ಸಮಯ ಕೊಡ್ತೀವಿ ಗೋರು ಚನ್ಬಸಪ್ಪನವ್ರು ಮಾತಾಡ್ಲಿ ಅವ್ರು ಮಾತಾಡಿದ ನಂತರ ಈಗ ಮಠಾಧೀಶರು ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಸನ್ಮಾನ ಈ ಕಾರ್ಯಕ್ರಮ ಮುಂದುವರಿಯುತ್ತದೆ ದಯವಿಟ್ಟು ಸನ್ಮಾನ ಆಮೇಲೆ ಮಾಡಿ ದಯವಿಟ್ಟು ಎಲ್ಲ ಪರಮ ಪೂಜ್ಯರಿಗೆ ಅರಿಕೆ ಮಾಡಿಕೊಳ್ಳೋದೇನು ಅಂತಂದ್ರೆ ಈಗ ಅಭಿನಂದನದ ನುಡಿಯನ್ನ ನಮ್ಮ ನಿಮ್ಮೆಲ್ಲರ ಹಿರಿಯ ಸಾಹಿತಿಗಳು ಚಿಂತಕರು ಆಗಿರ್ತಕ್ಕಂತ ಅವರಿಂದ ಈಗ ಅಭಿನಂದನ ನುಡಿಯನ್ನ ನಾವು ನೀವೆಲ್ಲ ಕೇಳೋಣ ಈಗೆಲ್ಲ ಪರಮ ಪೂಜ್ಯರು ತಮ್ಮ ತಮ್ಮ ಆಸನದ ಮೇಲೆ ಕುಳಿತುಕೊಳ್ಳಬೇಕು ದಯವಿಟ್ಟು ಎಲ್ಲಾ ಪೂಜಾರ ಸಹಕಾರ ಮಾಡ್ಬೇಕು ಅಲ್ಲ ಎಲ್ಲರೂ ಅಪ್ಪಳ ಎಲ್ಲ ಶೆಟ್ಟಿ ಅವ್ರ ಎಲ್ಲರಿಗೂ ಕೂಡ ಅಭಿನಂದ ನೋಡಿ ಡಾಕ್ಟರ್ ಗೋರು ಚಂದಬಸಪ್ಪನವರು ಈಗ ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಆಸನ ಮೇಲೆ ಕುಳಿತುಕೊಳ್ಬೇಕು ಡೆವಿಡ್ ಟು ಸ್ಟೇಜ್ ಮೇಲ ಔರ ಔರ ಸ್ಥಾನದಲ್ಲಿ ಕೂತ್ಕೊಂಡ ಬಿಡಿ ನೌರಂಗಬಾಯಿ بیٹಿಯಾ ರವಿ ಅಕಡೆ ನಡೆರಿ ಎಲ್ಲ ನಡೆರಿ ದತ್ತು ಬರಿಗಳ ಬರಿ ಡೆವಿಡ್ ಎಲ್ಲರೂ ಕೂತ್ಕೊಳ್ಳಬೇಕು ಇಕಡೆ ಬರಿ ಈಗ ಸನ್ಮಾನ ಮಾಡಿದಾಯಿತು ಎಲ್ಲರೂ ಕೂತ್ಕೊಳ್ಳಿ ಇಕಡೆ ಬರಿ ಗುರುಗಳೆ ಎಲ್ಲರೂ ಕೂಡಿ ಬರಿ ನಾನು ಪತ್ರ ಸರ್ ಮಗನೇ ಓದನ್ ಸರ್ ಅಭಿನಂದನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವದ ಸನ್ಮಾನ ಅಭಿನಂದನೆ ಮಾಡಿದಾಯಿತು